Hi friends, welcome back to my YouTube channel. ಈಗ ವಿಂಟರ್ ಸೀಸನ್ ಅಲ್ವಾ? ಸೊ ವಿಂಟರ್ ಸೀಸನಲ್ಲಿ ತುಂಬಾ ಚಳಿ ಆಗ್ತಿರುತ್ತೆ. ಚಳಿಗೆ ಬಿಸಿ ಬಿಸಿಯಾಗಿರೋ ಏನಾದರೂ ತಿನ್ನಬೇಕು ಅನಿಸ್ತಿರುತ್ತಲ್ಲ. ಸೊ ಬೇಗ ಕ್ಯಾಪ್ಸಿಕಮ್ ಬಜ್ಜಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ.
ಫ್ರೆಶ್ ಆಗಿರೋ ಕ್ಯಾಪ್ಸಿಕಮ್ಮು, ಮೀಡಿಯಮ್ ಸೈಜ್ ಆಗಿರೋ ಥರ ಕ್ಯಾಪ್ಸಿಕಮ್ ತೊಗೊಳ್ಳಿ. ಅದು ನೀಟಾಗಿ ತೊಳೆದು ಇಟ್ಕೊಳ್ಳಿ. ಕಡಲೆ ಹಸಿಟ್ಟು 1 ಕಪ್ಪು, ಸೋಡಾ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ ಒಂದು ಕಾಲು ಸ್ಪೂನು, ಚಿಲ್ಲಿ ಪೌಡರ್ ಒಂದು ಕಾಲು ಸ್ಪೂನು, ಗರಂ ಮಸಾಲ ಒಂದು ಕಾಲು ಸ್ಪೂನು, ಚಾಟ್ ಮಸಾಲ ಒಂದು ಕಾಲು ಸ್ಪೂನು. ಒಂದು ಈರುಳ್ಳಿ ತೊಗೊಂಡು ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ. ಒಂದು ಕ್ಯಾರೆಟ್ ತೊಗೊಂಡು ತುರ್ಕೋಬೇಕು ಕ್ಯಾರೆಟು. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು, ಒಂದು ನಿಂಬೆಹಣ್ಣು ತೊಗೊಳ್ಳಿ. ಈಗ ಒಂದು ಪಾತ್ರೆಗೆ ಕಡಲೆ ಹಸಿಟ್ಟು ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ. ಸೋಡಾ ಜಾಸ್ತಿ ಹಾಕೋಬೇಡಿ, ಎಣ್ಣೆ ಎಳೆಯುತ್ತೆ. ಸ್ವಲ್ಪ ಹಾಕ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಬೇಕಂದರೆ ನೀವು ಇದಕ್ಕೆ ಬಿಸಿ ಎಣ್ಣೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಬಿಸಿ ಎಣ್ಣೆಯನ್ನು ಹಾಕ್ಕೊತಲ್ಲ, ಡೈರೆಕ್ಟ್ ನೀರು ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸಿ ನೋಡಿ, ಈ ಥರ ಇರಬೇಕು. ಜಾಸ್ತಿ ತೆಳ್ಳಗೂ ಇರಬಾರ್ದು, ಗಟ್ಟಿಗೂ ಇರಬಾರ್ದು. ದೋಸೆ ಹಸಿಟ್ಟು ಥರ ಇರಬೇಕು ಅದು. ದೋಸೆ ಹಿಟ್ಟು ಕಲಿಸ್ತಿರಲ್ಲ, ಆ ಥರ ಇರಬೇಕು. ನೋಡಿ, ಇದೀಗ ರೆಡಿಯಾಗಿದೆ. ಈಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗಿರುತ್ತೆ, ಯಾಕೆಂದರೆ ಅದು ಕ್ಯಾಪ್ಸಿಕಮ್ ಮುಳುಗಬೇಕು. ಸೊ ಇಲ್ಲಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ತೊಗೊಂಡು ಈ ಥರ ನೀಟಾಗಿ ರೋಲ್ ಮಾಡಿ, ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ ಹಸಿಟ್ಟು. ಈ ಥರ ಎಣ್ಣೆಯಲ್ಲಿ ಒಂದು ಸೆಕೆಂಡ್ ಹಂಗೆ ಇಟ್ಕೊಂಡು ತಿರುಗಿಸ್ಬಿಡಿ. ಮೇಲೆ ಎಣ್ಣೆ ಹಾಕೋದ್ರಿಂದ ಮೇಲೆ ಬಿಟ್ಕೊಳ್ಳಲ್ಲ, ನೀಟಾಗಿರುತ್ತೆ ಅಂತ ಅಷ್ಟೇ. ನೀವೇನಾದರೂ ದೊಡ್ಡ ಬಾಣಲಿ ಇಟ್ಕೊಂಡ್ರೆ ಒಂದು 5ರಿಂದ 6 ಹಾಕ್ಕೊಳ್ಳಿ. ಚಿಕ್ಕ ಬಾಣಲಿ ಇಟ್ಕೊಂಡ್ರೆ ಕಮ್ಮಿ ಹಾಕ್ಕೊಳ್ಳಿ. ಮೇಲೆ ಎಣ್ಣೆ ಹಾಕೋದ್ರಿಂದ ಮೇಲೆ ಇರೋದು ಲೇಯರ್ ಬಿಟ್ಕೊಳ್ಳಲ್ಲ. ಸೊ ಅದಕ್ಕೆ ಮೇಲೇನೂ ಎಣ್ಣೆ ಹಾಕ್ಕೋಬೇಕು, ಇಲ್ಲಾಂದರೆ ಲೇಯರ್ ಬಿಟ್ಕೊಂಡು ಬಿಡುತ್ತೆ ಅದು ಹಸಿಟ್ಟದು. ನಾನಿಲ್ಲಿ ದೊಡ್ಡ ಬಾಣಲಿ ಇಟ್ಕೊಂಡಿರೋದು, ಅದಕ್ಕೆ 5 ಕ್ಯಾಪ್ಸಿಕಮ್ ಬಜ್ಜಿಗಳು ಹಾಕಿದ್ದೀನಿ. ಈ ಥರ ಹಿಂಗೆ ತಿರುಗಿಸ್ತಾ ಇರಿ, ಇಲ್ಲಾಂದರೆ ಒಂದೇ ಕಡೆ ಬ್ರೌನ್ ಕಲರ್ ಆಗಿಬಿಡುತ್ತೆ, ಎಲ್ಲ ಕಡೆನೂ ಆಗಲ್ಲ. ಈ ಥರ ಹಿಂಗೆ ತಿರುಗಿಸ್ತಾ ಇದ್ದರೆ ಎಲ್ಲ ಕಡೆನೂ ಬೇಯುತ್ತೆ, ಚೆನ್ನಾಗಿ ಬೇಯುತ್ತೆ. ಸ್ಟವ್ ಬಂದು ಜಾಸ್ತಿ ಸ್ಲಿಮ್ಮಲ್ಲಿ ಇಕ್ಬೇಡಿ, ಮೀಡಿಯಮಲ್ಲಿ ಇಡಿ. ಜಾಸ್ತಿ ಸ್ಲಿಮ್ಮಲ್ಲಿ ಇಕ್ಕಿದ್ರೆ ಎಣ್ಣೆ ಚೆನ್ನಾಗಿ ಕುಡಿಯುತ್ತೆ. ಅದಕ್ಕೆ ಸ್ವಲ್ಪ ಮೀಡಿಯಮಾಗಿ ಇಟ್ಕೊಂಡು ಬೇಯಿಸಿ, ಬೇಗ ಬೆಂದೋಗುತ್ತೆ ಇದು. ಖಾರದ ಪುಡಿ ರೆಡಿ ಮಾಡೋಣ ಈಗ. ಒಂದು ಬೌಲಲ್ಲಿ 2 ಸ್ಪೂನ್ ಚಿಲ್ಲಿ ಪೌಡರ್, ಕಾಲು ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಚಾಟ್ ಮಸಾಲ. ಚಾಟ್ ಮಸಾಲ ನಿಮ್ಗೆ ಎಷ್ಟಾದರೂ ಹಾಕೊಳ್ಳಿ, ನಾನು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕಾಲು ಸ್ಪೂನ್ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಖಾರದ ಪುಡಿ ರೆಡಿಯಾಗಿದೆ. ಇದೇನಕ್ಕೆ ಅಂತ ಮುಂದೆ ಹೇಳ್ತೀನಿ. ಇನ್ನೊಂದು ಬೌಲಲ್ಲಿ 1 ಕಪ್ ಈರುಳ್ಳಿ ತೊಗೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳಿ. ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ತುರಿದಿರೋಂಥ ಕ್ಯಾರೆಟ್ ಹಾಕ್ಕೊಳ್ಳಿ. ಕ್ಯಾರೆಟ್ ನಿಮ್ಗೆ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಇದೀಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಒಂದು ಪ್ಲೇಟಲ್ಲಿ ಒಂದು ಕ್ಯಾಪ್ಸಿಕಮ್ ತೊಗೊಂಡು ಚಾಕು ಚೆನ್ನಾಗಿ ಶಾರ್ಪಾಗಿರಬೇಕು, ಇಲ್ಲಾಂದರೆ ಅದು ಕಟ್ಟಾಗಲ್ಲ. ಈ ಥರ 4 ಪೀಸ್ ಕಟ್ ಮಾಡ್ಕೊಳ್ಳಿ ನೀಟಾಗೆ. ನೋಡಿ, ಈಗ 4 ಪೀಸ್ ಕಟ್ ಮಾಡಿದ್ದೀವಿ. ಇದು ಮೇಲೆ ಈಗ ಅವಾಗ ನಾವು ಖಾರದ ಪುಡಿ ರೆಡಿ ಮಾಡಿದ್ವಲ್ಲ, ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಈರುಳ್ಳಿ ಕೂಡ ಅಷ್ಟೇ, ಈರುಳ್ಳಿ ಎಲ್ಲದಕ್ಕೂ ಹಾಕ್ಕೊಳ್ಳಿ. ಈಗ ಅದ್ರ ಮೇಲೆ ನಿಂಬೆಹಣ್ಣು ಹಾಕ್ಕೊಳ್ಳಿ. ಹುಳಿ ಇಷ್ಟ ಇಲ್ದಿರೋರು ನಿಂಬೆಹಣ್ಣು ಸ್ಕಿಪ್ ಮಾಡ್ಬೋದು. ಹುಳಿ ಹುಳಿಯಾಗಿದ್ದರೆ ಚೆನ್ನಾಗಿರುತ್ತೆ, ಉಪ್ಪು ಖಾರ ಹುಳಿ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ. ಈಗ ಕ್ಯಾಪ್ಸಿಕಮ್ ಬಜ್ಜಿ ರೆಡಿಯಾಗಿದೆ. ಈ ಚಳಿಯಲ್ಲಿ ಬಿಸಿ ಬಿಸಿ ಕ್ಯಾಪ್ಸಿಕಮ್ ಬಜ್ಜಿ ತಿಂತಾಯಿದ್ರೆ ತುಂಬಾ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ.